ನಮಸ್ಕಾರ. ಗಾದೇಶ್ವರ ಗದಂಬ ಎನ್ನುವ ರಾಜಕಾರಣಿ ಕೊಡುತ್ತಿರುವ ಸ್ವಾಗತ ನಿಮಗೆ ಈ ವಿಡಿಯೋಗೆ. ಸೊ ಎಲ್ಲರೂ Sketch Khyatha channel subscribe ಮಾಡಿ. ಓಕೆ, ಇವಾಗ let's go back to Gadeshwara Gadamba. Last ವಿಡಿಯೋದಲ್ಲಿ ಎರಡು ಮೂರು ಗಾದೆಗಳನ್ನ ರೋಸ್ಟ್ ಮಾಡಿದ್ದೆ. ಇವತ್ತು ಒಂದು ಗಾದೆಯನ್ನ ರೋಸ್ಟ್ ಮಾಡುತ್ತೇನೆ. ಅದನ್ನ ಅಂದರೆ ಒಂದೇ ಒಂದು ಗಾದೆ ರೋಸ್ಟ್ ಅಲ್ಲ, ಇದು ನಿಜಾನ ಇಲ್ವಾ ಅಂತ ಫಸ್ಟ್ ಟೆಸ್ಟ್ ಮಾಡ್ತೀವಿ. ನಿಜ ಆಗಿದ್ದರೆ ರೋಸ್ಟ್ ಮಾಡಲ್ಲ, ನಿಜ ಆಗಿದ್ರೆ ಇದನ್ನ ನಾವು ನ್ಯಾಷನಲ್ ಗಾದೆಯಾಗಿ ನಾವು ಇದನ್ನ ಸ್ಪಾನ್ಸರ್ ಮಾಡ್ತೀವಿ. ಸುಳ್ಳಾಗಿದ್ದರೆ ರೋಸ್ಟ್ ಮಾಡುತ್ತೇವೆ. ಬನ್ನಿ. ಸೊ ಮೊದಲನೆಯದ್ದು, ಕೈ ಕೆಸರಾದರೆ ಬಾಯಿ ಮೊಸರು. ಕೆಸರಾದ್ರೆ ಬಾಯಿ ಮೊಸರು ಯಾವಾಗ ಆಗಿದ್ದಲೆ? ನಮ್ಗೆ ಇವಾಗ್ಲೇ ಇರು ಇದ್ಬೇಕು. ಒಂದ್ ಕೆಲಸ ಮಾಡ್ತೀನಿ ತಡಿ. ಹಾ ನೋಡಿ, ಕೈ ತುಂಬಾ ಕೆಸರಿದೆ. ಇವಾಗ ಇದು ನಿಜಾನ ಇಲ್ವಾ ಅಂತ ಪ್ರೂವ್ ಮಾಡೋಣ. ಇದು ಹೆಂಗೆ? ಇಲ್ಲೇ ನಲ್ಲಿ ಇದೆ ಪಾರ್ಟಿ ಆಫೀಸ್. ಗಾದೆ ಸುಳ್ಳು ಅಂತ ಪ್ರೂವ್ ಮಾಡಕ್ ಹೋದ್ರೆ ಗಾದೆ ನಿಜನೇ ಆಗೋಯ್ತಲ್ಲ ಗುರು. ಅಕ್ಕ ಮಜ್ಜಿಗೆ ಹುಳಿ ಇದೆ, ತಡೀರಿ, ಮಣ್ಣಿಗೆ ಉಪ್ಪು ಹಾಕೊಂಡು ತಿಂತೀನಿ ನೋಡೋಣ. ಬೆರಳಷ್ಟು ಉಪ್ಪು, I mean ಮಣ್ಣು, ಒಂದ್ ಸ್ವಲ್ಪ ಉಪ್ಪು. ಯಾರೋ ಪಾರ್ಟಿ ಆಫೀಸಲ್ಲಿ ನಾಗೋಲಿ ತರ ಬರ್ತಿದ್ದಾರೆ. ಇವಾಗ ನೋಡ, ಹ್ಮ್ ನಿಜಾನೇ ಆಯ್ತು ಗುರು. ಏ ನನ್ ಶಲ್ಯ ಇಲ್ಲ ಆಯ್ತು ಗುರು. ಹಾ, ಅವಾಗೆ ನಾ ರಾಜಕಾರಣಿ ಅನ್ಸ್ಕೊಳ್ಳೋದು. ಗಾದೆ ನಿಜವಾಗ್ಲೂ ಸರಿಗೇ ಇದೆ. ಇವಾಗ ಇದನ್ನ ಒಂಚೂರು ನೀರ್ ನೀರ್ ಮಾಡ್ಕೊಂಡು ಉಪ್ಪು ಹಾಕೊಂಡು ನೀರ್ ಮಜ್ಜಿಗೆ ಆಗತ್ತಾ ಇಲ್ವಾ ನೋಡೋಣ. ನೋಡಿ, ಇಲ್ಲಿ ನೋಡ್ಬೋದು. ಓ ಶಿಟ್, ಎಲ್ಲ ಕಡೆ ಸೆಲ್ಬಿಟ್ಟೆ. ರುಚಿ ರುಚಿಯಾದ ಮಜ್ಜಿಗೆ. ದೇವ್ರೇ, ಇದನ್ನ ಚಲ್ಲೋದ್ ಬೇಡ, ಕುಡಿದ್ಬಿಡೋಣ. ಚೆನ್ನಾಗಿದೆ ಗಾಯ್ಸ್. ಈ ಗಾದೆ ನಿಜವಾಗ್ಲೂ ಸತ್ಯ. ಇವಾಗ್ಲೇ ಮೋದಿಜಿ ಅವ್ರಿಗೆ ಫೋನ್ ಮಾಡ್ತೀನಿ. ನಮ್ಮ ಗೌರ್ಮೆಂಟ್ ಹೊಸ ಟೆಕ್ನಾಲಜಿ, ಇದ್ರೊಳಗಿಂದಾನೇ ಎಲ್ಲಾರು ನಾವು ಇದು ಹೊಸದಾಗಿ ಕಂಡುಹಿಡ್ದಿರೋದು. ಹಲೋ ಮೋದಿಜಿ, तुम वो एक गाधे के नेशनल गाधे करेगा तुम? हाँ सुनो सुनो, मेरे पास ಕೈ ಕೆಸರಾದರೆ ಬಾಯಿ ಮೊಸರು. ಮತ್ಲಬ್ if if your hand is mud, your mouth is curd. Try it and do it as, call me and do it as national ಗಾದೆ. ಓಕೆ, ಸ್ವಲ್ಪ ಹೊತ್ತಲ್ಲಿ ಮೋದಿಜಿಯವ್ರ ಫೋನ್ ಬರುತ್ತೆ. ಹಾ, ಬಂತು. ಹಲೋ. ए अबे सो कुत्ते, तुम तुम झूठ बोलते हैं, झूठ बोलते, झूठ। आ झूठ? मैं झूठ नहीं बोलते हैं, ये सच्ची है। ये क्या सच्ची? ये झूठ है, झूठ। ये कॉल कट करेगा। ನಮಗ್ ನಿಜ ಆಯ್ತು, ಇವ್ರಿಗೆ ಸುಳ್ಳಾಯ್ತು. ಅದಕ್ಕೆ ಹೇಳೋದು, ದಯವಿಟ್ಟು ಬಿ ಬಿ ಪಾರ್ಟಿಗೆ ಓಟ್ ಹಾಕ್ಬಿಡಿ ಅಂತ. ಬಿ ಬಿ ಪಾರ್ಟಿಗೆ ಓಟ್ ಆದ್ರೆ ಹೀಗೆ ಆಗೋದು.